ಹ್ಞೂ ಸ್ವಾಮಿ.
ನೀವು ಅಷ್ಟಪ್ಪ ಇದ್ದೀರಲ್ಲ, ಬಾತ್ರೂಮ್ ಹೆಂಗ್ ಹೋಗ್ತೀರಾ?
ಅದೇ ಮಾಮೂಲಿ ಬಾತ್ರೂಮ್ಗೆ ಹೋಗ್ತೀವಿ ಸ್ವಾಮಿ. ಹಿಂದ ಇದು ಹಿಂದಗಡೆ ಮುಂದಗಡೆಯಿಂದ ತೊಳ್ಕೊಂತ, ಮುಂದಗಡೆ ನೀರು ಹಚ್ಕೊಳ್ಳೋದು, ಹಿಂದಗಡೆ ತೊಳ್ಕೊಳೋದು. ನಾವೇನು ಅಷ್ಟು ಅಷ್ಟು ದಪ್ಪ ಅಷ್ಟು ದಪ್ಪ ಏನಿಲ್ಲ ಸ್ವಾಮಿ, ಹಂಗೇನಿಲ್ಲ, ಸುಮಾರಾಗಿದ್ದೀವಿ.
ಅಲ್ಲ, ಕೈ ಎಟ್ಕೂತಾ?
ಏ ಎರ್ಚ್ಕೊಂತೀನಿ ನೀರ,
ಆ
ನೀರ್ ಹರ್ಚ್ಕೊಂತೀನಿ ಹಿಂಗೆ ದಬ್ಬ ಪರ್ ಹಿಂಗೆ ಹರ್ಚ್ಕೊಂಡ್ರೆ ಅಲ್ಲಿ ಬತ್ತವೆ ಹಿಂದಗಡೆಯಿಂದ ತೊಳ್ಕೊಂತೀನಿ ಸ್ವಾಮಿ.
ಸರ್, ನೀವಿದ್ರು ನಿಜವಾಗ್ಲೂ ಈ ವಯಸ್ಸಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಡಿದ್ದೀರಾ ಸರ್.
ಹಾಂ
I like it.
ಆಯ್ತು ಸ್ವಾಮಿ.
ಅಲ್ಲ, ತುಂಬಾ ನೀವು ಸಿಕ್ಸ್ ಪ್ಯಾಕು ಮಾಡಿಸಿ ಬರ್ಸಿದ್ದೀರಲ್ಲ,
ಸಿಗ್ಬೇಕು ಅಂದ್ರೆ
ಅದ ಹೊಟ್ಟೆ ಅಷ್ಟಪ್ಪ ಬರ್ಸಿದ್ದೀರ, ಹಿಂದ್ಗಡೆ ತಿಕ್ಕ ಅಷ್ಟಪ್ಪ ಬರ್ಸಿದ್ದೀರಲ್ಲ, ಏನೇ ಜಿಮ್ಗೆ ಹೋಗ್ತೀರಾ?
ಜಿಮ್ಮು ಇಲ್ಲ ಏನಿಲ್ಲ ಸ್ವಾಮಿ. ಮೊದ್ಲು ಒಂದೊಂದ್ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದೆ, ಎಣ್ಣೆ ಕುಡಿತಿದ್ದೆ,
ಹಾ
ಡ್ರಿಂಕ್ಸ್ ಮಾಡ್ತಿದ್ದೆ. ಸಡನ್ ಆಗಿ ಡ್ರಿಂಕ್ಸ್ ಬಿಟ್ಟು ಈಗ ಒಂದ್ ಎರಡು ವರ್ಷ ಮೂರು ವರ್ಷದಿಂದನ ಸಣ್ಣಗಿದ್ದೆ, ಇದಕ್ಕಿದ್ದಂಗೆ ಹಂಗಾಯ್ತು ಸ್ವಾಮಿ.
ಹಾ ಅಲ್ಲ, ಮತ್ತೀಗ ಸರ್
ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಅದು ಹೋಗ್ತೀವಿ ಬರ್ತೀವಿ.
ಸರ್ ನರಸಿಂಹರಾಜ್ ಅವರೇ,
ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ.
ಅಭಿಮಾನಿ ಅಂತ ಮಾತಾಡಿ.
ಹಲೋ.
ಹಲೋ,
ಹಲೋ ನರಸಿಂಹರಾಜು ಅವರೇ, ನಾವು ನಿಮ್ಮ ಅಭಿಮಾನಿ.
ಏ ನನ್ನ ಅಲ್ಲ, ನನ್ನೇನು ಇವರು ಚಪ್ಪಳೆ ಬಡ್ಕೊಂತೀರ, ಗೊಜ್ಜಿಗರು ಮಾಡ್ಕೊಂಡಿದ್ರ ನೀವು.
ಹಲೋ.
ಅದೇನ್ ಹೆಂಗ್ ಮಾತಾಡ್ತೀರಾ? ಆಮೇಲೆ ಲಾಸ್ಟಿಗೆ ಕೆರ ತಗೊಂಡ್ ಹೊಡ್ದಂಗ್ ಮಾತಾಡ್ತೀರಾ?
ಸರ್, ನಾವು ತಿಪ್ಟೂರಿಂದ.
ಹಲೋ ಸರ್, ನಾವು ತಿಪ್ಟೂರಿಂದ.
ಏ ಫಸ್ಟ್ ಫಸ್ಟ್ಗೆ ಫಸ್ಟ್ ಫಸ್ಟ್ಗೆ ತಗೊಂಡೋಗಿ ಸಿಂಹಾಸನ ಮೇಲೆ ಕುಂಡ್ರಿಸ್ದಂಗ್ ನೂಕಿ ಅಲ್ಲಿಂದಾನೆ ಕಾಲಾಗ ಎಡಗಾಲ ಒದ್ದಂಗ್ ಮಾತಾಡ್ತೀರ ಲಾಸ್ಟ್ಗೆ.
ಸರ್, ನಾವು ಸುಹಾಸಿನಿ ಅಂತ ತಿಪ್ಟೂರಿಂದ.
ಹಲೋ ಸರ್, ನಾನು ತಿಪ್ಟೂರಿಂದ ಸುಹಾಸಿನಿ ಅಂತ.
ಅಲ್ಲಮ್ಮ, ನೀವು ಹಿಂಗೆ ಫಸ್ಟ್ ಫಸ್ಟ್ಗೆ ಒಳ್ಳೆ ತಂದಾಗ ಮಾತಾಡಿ ಲಾಸ್ಟ್ಗೆ ಮೆಟ್ನಾಗ ಹೊಡ್ದಂಗ್ ಮಾತಾಡ್ತಿರಲ್ಲ ನೀವೇನ್ಕೆ ನಮ್ಮ
ಸರ್, ಅವೆಲ್ಲ ನಮಗೆ ಗೊತ್ತಿಲ್ಲ, ನಾವು
ನಾವು ಬೇರೆ.
ಆ
ಬೇರೆಯವರು, ನಮಗೆಲ್ಲ ಅವೆಲ್ಲ ಗೊತ್ತಿಲ್ಲ, ನಾವು ಬೇರೆಯವರು.
ಈಗ ಯಾರೋ ಅಣ್ಣಾರ್ ಮಾಡಿ ನೋಡಿ ಎಲ್ಲ ಪೂರ್ತಿ ಹೇಳಿ ನಾವು.
ಅವ್ರು ಯಾರೋ ನಮಗೆ ಗೊತ್ತಿಲ್ಲ.
ಅಲ್ಲ, ಇಲ್ಲಿ ಯಾರೆಲ್ಲ ಎಲ್ಲ ಕೇಳಿಸ್ಕೊಳ್ಳಿ ಅಂತ ಸೌಂಡ್ ಕೊಟ್ರಿ ಲಾಸ್ಟ್ಗೆ ಅಂತ ಮಾತಾಡಿರವ್ರು. ನೀನೆಂತ ಲುಚ್ಚ ನನ್ ಮಗ ಅಂತ ಅಂದ ಅಂದ್ ಹೋದ್ರು ಅವರು.
ನಾವು ನಾನು ನಿಮ್ಮ ಅಭಿಮಾನಿ. ಯುರೋಪಸಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ದೀರಲ್ಲ,
ಓ ಮಾಡಿದೀನಿ.
ತುಂಬ ಚೆನ್ನಾಗಿ
ತುಂಬ ಚೆನ್ನಾಗಿತ್ತು.
ಹ್ಮ್
ನೀವು ತುಂಬ ಚೆನ್ನಾಗಿದ್ದೀರ.
ನೀವು ತುಂಬ ಚೆನ್ನಾಗಿದ್ದೀರಾ.
ಹಾ ಮೊದ್ಲೇ ಏನ ಇದನ್ನ ಬೈಯಂಗಿದ್ರೆ ಇವಾಗಲೇ ಬೈದ್ಬಿಡಿ, ಸೌಂಡ್ ಕಮ್ಮಿ ಐತೆ. ಆಮೇಲೆ ಜೋರಾಗಿ ಕೊಟ್ಟಾಗ ಆಮೇಲೆ ನೀವು ಹಂಗೆ ಉಗ್ಗಿರ್ತೀರ ಇದು.
ನಾವೆಲ್ಲ ಥರ ಹೇಳಲ್ಲ ಸರ್.
ಹೇಳಮ್ಮ, ನೀವು ನಿಮ್ಮ ಹೆಸರೇನಕ್ಕ? ಏನ ಏನವ?
ಸುಹಾಸಿನಿ.
ಸುವಾಸಿನಿ. ಹಾ, ಏನ್ ಓದ್ತಾ ಇದೀಯ ಅಮ್ಮ?
ಬಿ ಕಾಮ್ ಮಾಡ್ತಾ ಇದ್ದೀನಿ.
ಓ, ನಮ್ಮ ಮಗಳು ಬಿ ಕಾಮ್ ಓದ್ತಾ ಇರೋದು ಪಾಪ.
ನೀವು ನಮ್ಮ ಮನೆಗೆ ಬರ್ರಿ ಒಂದ್ಸತಿ.
ನೀವು ನಮ್ಮ ಮನೆಗೆ ಬರ್ರಿ ಒಂದ್ಸತಿ.
ಯಾಕಮ್ಮ ಮನೆ ತಕ್ಕವೆಲ್ಲ ನಾವೇನಿಲ್ಲ, ನಮ್ಮ ಮನೆ ತಕ್ಕ ಮನೆ ತಕ್ಕ ಏನಿಲ್ಲ ಬಿಡಿ, ಎಷ್ಟು ಅಭಿಮಾನ ಐತ್ರಲ್ಲ ಅಷ್ಟೇ ಸಾಕು.
ನಿಮ್ಮಂಥವ್ರು ನಮ್ಮಂಥ ಮನೆಗೆ ಬರಬೇಕು, ಅಭಿಮಾನಿಗಳ ಮನೆಗೆ.
ನಾವು ಅಭಿಮಾನಿನೂ ಅಲ್ಲ, ಯಾವ್ದ್ರದ್ದು ಈ ಎಲ್ಲ ಓಡಾಡಕ್ ಬಸ್ ಚಾರ್ಜ್ ಕಾಸೇ ಇಲ್ಲ. ಇನ್ನು ಅಲ್ಲಿಗೆ ಬರ ಅಲ್ಲಿಗೆ ನೆಂಟ್ರಿಗೆ ಬರೋಣ ನಾವು.
ನಮ್ಮ ಅಣ್ಣ ಮಾತಾಡುತ್ತೆ ನೋಡಿ, ಅವರು ನಿಮ್ಮ ಅಭಿಮಾನಿ.
ಹಾ ಕೊಡವ. ಹಾ
ಹಲೋ ಅಣ್ಣ.
ಇಡನ್ರ?
ಅಣ್ಣ ನಾನಣ್ಣ ಅವ್ರ ಅಪ್ಪಾಜಿ ಸುಹಾಸಿನಿ ಇರ್ತ ಡ್ಯಾಡಿ.
ಹಾ ಏನ್ ಸ್ವಾಮಿ ಮಳೆ ಅದು ಚೆನ್ನಾಗ್ ಆಯ್ತು ಸ್ವಾಮಿ?
ಹ್ಞೂ ಸರ್ ಚೆನ್ನಾಗಿದೆ. ನಿಮ್ಮದು ತುಮಕೂರು ತಾಲೂಕಾ?
ಓ ಅದೇ ಒಂದ್ ಸ್ವಲ್ಪ ಎಲ್ಲ ಮೂಗ್ ಒಣಗ್ತಾವ, ತೆನೆ ತೆನೆ ಬಂದೈತೆ. ಆಮೇಲೆ ಆರಂಭ ಸುಮ್ಮ ಪರವಾಗಿಲ್ಲ, ಒಂದ್ ಮುಕ್ಕಾಲು ಭಾಗ ಆರಂಭ ಆಗೈತಿ ಈ ಸಲ.
ನಿಮ್ಮದು ವ್ಯವಸಾಯನ ಏನು ಸರ್? ಅಫಿಷಿಯಲ್ಲ, ಗೌರ್ಮೆಂಟ್ ಅಫಿಷಿಯಲ್ಲ?
ಅಫ್ಸಿಯಲ್ಸ್ ಏನಿಲ್ಲ, ಗೌರ್ಮೆಂಟ್ ಅಫ್ಸಿಯಲ್ಸ್ ಇಲ್ಲ, ಏನೂ ಇಲ್ಲ. ಇದು ವ್ಯಾಪಾರ ತರಕಾರಿ ಪರ್ಕಾರಿ ಹಂಗೆ ಅಂಗಡಿ ಒಂದ್ ಅಂಗಡಿ ಐತೆ ಸುಮಾರದ್ದು.
ಸರ್ ನೀವು ಇದ್ರು ನಿಜವಾಗ್ಲೂ ಈ ವಯಸ್ಸಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ದೀರಾ ಸರ್, I like it.
ಹಾ ಆಯ್ತು ಸ್ವಾಮಿ.
ಅಲ್ಲ ತುಂಬ ನೀವು ಸಿಕ್ಸ್ ಪ್ಯಾಕು ಮಾಡಿಸಿ ಬರ್ಸಿದ್ದೀರಲ್ಲ,
ಸಿಗ್ಬೇಕು ಅಂದ್ರೆ
ಅದ ಹೊಟ್ಟೆ ಅಷ್ಟಪ್ಪ ಬರ್ಸಿದ್ದೀರ, ಆಮೇಲೆ ಹಿಂದ್ಗಡೆ ತಿಕ್ಕ ಅಷ್ಟಪ್ಪ ಬರ್ಸಿದ್ದೀರಲ್ಲ, ಏನೇ ಜಿಮ್ಗೆ ಹೋಗ್ತೀರಾ?
ಜಿಮ್ಮು ಇಲ್ಲ ಏನಿಲ್ಲ ಸ್ವಾಮಿ. ಮೊದ್ಲು ಒಂದೊಂದ್ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದೆ, ಎಣ್ಣೆ ಕುಡಿತಿದ್ದೆ,
ಹಾಂ
ಡ್ರಿಂಕ್ಸ್ ಮಾಡ್ತಿದ್ದೆ. ಸಡನ್ ಆಗಿ ಡ್ರಿಂಕ್ಸ್ ಬಿಟ್ಟು ಈಗ ಒಂದ್ ಎರಡು ವರ್ಷ ಮೂರು ವರ್ಷದಿಂದನ ಸಣ್ಣಗಿದ್ದೆ, ಇದಕ್ಕಿದ್ದಂಗೆ ಹಂಗಾಯ್ತು ಸ್ವಾಮಿ.
ಹಾಂ ಅಲ್ಲ ಮತ್ತೀಗ ಸರ್
ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಅದು ಹೋಗ್ತೀವಿ ಬರ್ತೀವಿ.
ಸರ್ ನರಸಿಂಹರಾಜ್ ಅವರೇ, ನೀವು ಅಷ್ಟಪ್ಪ ಇದ್ದೀರಲ್ಲ, ಬಾತ್ರೂಮ್ ಹೆಂಗ್ ಹೋಗ್ತೀರಾ?
ಹ್ಞೂ ಸ್ವಾಮಿ. ಅದೇ ಮಾಮೂಲಿ ಬಾತ್ರೂಮ್ಗೆ ಹೋಗ್ತೀವಿ ಸ್ವಾಮಿ. ಹಿಂದ ಇದು ಹಿಂದಗಡೆ ಮುಂದಗಡೆಯಿಂದ ತೊಳ್ಕೊಂತ, ಮುಂದಗಡೆ ನೀರು ಹಚ್ಕೊಳ್ಳೋದು, ಹಿಂದಗಡೆ ತೊಳ್ಕೊಳೋದು. ನಾವೇನು ಅಷ್ಟು ಅಷ್ಟು ದಪ್ಪ ಅಷ್ಟು ದಪ್ಪ ಏನಿಲ್ಲ ಸ್ವಾಮಿ, ಹಂಗೇನಿಲ್ಲ, ಸುಮಾರಾಗಿದ್ದೀವಿ.
ಅಲ್ಲ ಕೈ ಎಟ್ಕೂತಾ?
ಏ ಎರ್ಚ್ಕೊಂತೀನಿ ನೀರ
ಆ
ನೀರ್ ಹರ್ಚ್ಕೊಂತೀನಿ ಹಿಂಗೆ ದಬ್ಬ ಪರ್ ಹಿಂಗೆ ಎರ್ಚ್ಕೊಂಡ್ರೆ ಅಲ್ಲಿ ಬತ್ತವೆ ಹಿಂದಗಡೆಯಿಂದ ತೊಳ್ಕೊಂತೀನಿ ಸ್ವಾಮಿ.
ಆ ಅಲ್ಲ ಮುಂದ್ಗಡೆಯಿಂದ ಕೈ ಇಕ್ಕಿದ್ರೆ ಎಟ್ಕೋತೈತ ನಿಮ್ಗೆ?
ಹಾಂ
ಆ ಹೊಟ್ಟೆ ತಡೆಯಲ್ವಾ ಅಂತ.
ಮುಂದಗಡೆಯಿಂದ ಇಲ್ಲ ಸರ್, ಹಿಂದಗಡೆಯಿಂದ ಯಾರ ಎಡಗೈಲಿ ಹಿಂಗ್ ಅಂತೀನಿ, ಮುಂದಗಡೆ ಚೊಂಬಾಗ ಎರ್ಚ್ಕೊಂತೀನಿ.
ಕೆಳಗಡೆಯಿಂದ ಕೈ ಹೋಗಲ್ಲ ಹಂಗಾರೆ?
ಏ ಕೈ ಕೈ ಅದೆಲ್ಲ ನಾವು ಚೆಕ್ ಮಾಡಕ್ಕಾಗ್ತದೆ. ಬರ ಬರ ಹಿಂಗಂದು ಹೊಟ್ಟೆ ನೋವು ಆಗೋತೈತಿ, ಎದ್ದಾಳ್ತೀವಿ ಸ್ವಾಮಿ.
ಅಲ್ಲ ಸರ್, ಎಲ್ಲಾರು ಮುಂದ್ಗಡೆಯಿಂದ ಕೈಗೆ ತೊಳ್ಕೊಂಡ್ರೆ ನೀವೇನ್ ಹಿಂದ್ಗಡೆಯಿಂದ ಕೈಗೆ ತೊಳ್ಕೊಂತೀರಾ?
ಹಾ ಎಟ್ಗಲ್ಲ ಸ್ವಾಮಿ, ಮುಂದಗಡೆ ಎಟ್ಗಲ್ಲ. ಹಂಗಾಗಿ ಅದು ಏನ್ ಅನುಭವ ಅನುಭವ ಇರೋದು ಕೇಳಿಬೇಕಾದ್ರೆ ನಾವು ಒಬ್ರೇ ಅಲ್ಲ, ಬೇಜಾನ್ ಜನ ಆ ಥರ ಪಜಿತ್ ಬೀಳ್ತಾರೆ.
ನೀವ್ ಒಂದ್ ಕೆಲಸ ಮಾಡ್ರಿ,
ಓ
ಬಾತ್ರೂಮ್ಗೆ ಹೋಗಿ ಬಂದು ನಿಮ್ಮ ಮನೆ ಕೈಲಿ ಯಾರ ಕೈಲ ನೀರು ಇಸ್ಕೊಂಡು ತೊಳ್ಕೊಳ್ಳಿ, ಮಕ್ಳು ತೊಳ್ಕೊಂತಾರ ಆ ಥರ ತೊಳ್ಕೊಳ್ಳಿ.
ನಮ್ಮ ಆಲೇನು ಮೂವತ್ ನಲ್ವತ್ ನಲ್ವತ್ತ ಮೂರು ವರ್ಷ ಸ್ವಾಮಿ ನಮ್ಗೆ. ಯಾರನ್ನ ದಿಕ್ಕು ಗೆಲವ್ರು ನಮ್ಗೆ ಹೋಗಿ ತಿಕ್ಕ ತೊಳಿದೆ ಅಂದ್ರೆ.
ಅಲ್ಲ ಸರ್, ತೊಳಿರಿ ಅಂತ ಬೇಡ್ರಿ, ನಿಮ್ಮ ಮನೆ ಕೈಲಿ ನೀರು ಇಸ್ಕೊಳ್ರಿ, ನೀವು ಹಂಗೆ ತೊಳ್ಕೊಳ್ಳಿ ನಿಂತ್ಕೊಂಡು ಅಂತ ಅಂದಿದ್ದು ಅಷ್ಟೇ.
ಹಾ ಅವರು ಈಗ ಅಲ್ಲೇ ಅವ್ರದ್ದು ಮಕ್ಳು ಮರಿ ದೊಡ್ಡವಾದ ಸ್ವಲ್ಪ ಬಿ ಪಿ ನೀವು ಇದೇ ಸ್ವಾಮಿ ಮಕ ಇವಾಗೇನ ಎಂತದ ಡ್ಯಾನ್ಸ್ ಮಾಡಿದೀವಲ್ಲ ಬೆಟ್ಟದ ಮೇಲೆ,
ಹಾ ಹಾ
ಇನ್ನೊಂದ್ಸಲ ಡ್ಯಾನ್ಸ್ ಮಾಡೋ ಹೊಟ್ಟೆಗೆ ಮಗ ಮುಷ್ಣಿ ವರ್ಷ ಹರಿದು ಹೋಗ್ಬಿಡ್ತೈತಿ. ನಮ್ಮ ಮನೇಲಿ ಒಂದ್ ಸ್ವಲ್ಪ ಕೋಪ ಕೋಪ ಜಾಸ್ತಿ, ಬಿ ಪಿ ಐತ್ರಿ.
ಹಾಂ ಹಾಂ
ಬಸ್ಟ್ಯಾಂಡನ್ನ ತೊಳಿ ಅಂದಾಗ ಜಾರಿಗೆ ಇಡ್ಸೋದ್ ಆ ಕಡೆ ಬಿದ್ದಿರೋ ಮುಷ್ಣಿ ಮೂಗು ಹೊಲ್ ಮರಿ ಹಾಕೇಳ್ರಿ ಅಂತ ಹೇಳ್ರಿ.
ಹಾಂ.
ಎಲ್ಲ ತಿಪ್ಟೂರು ಕೊಪ್ರಿ ಅಲ್ಲ, ತಿಪ್ಟೂರು ಕೊಪ್ರಿ ನಾಡಿನವ್ರು ನೀವು ಎಂತ ಮಾತಾಡ್ತೀರ?
ನೀವು ನೀವು ಅಲ್ಲ, ನೀವು
ಕಲ್ಪತರು ಕಲ್ಪತರು ನಾಡು.
ನೀವು ನಿಮ್ಮ ಹೆಂಡತಿ ಜೊತೆ ಟಿಕ್ ಟಾಕೆ ಮಾಡಿಲ್ಲ, ಚೆನ್ನಾಗಿಲ್ವಾ? ಚೆನ್ನಾಗಿ ಒಂದು ಡ್ಯಾನ್ಸ್ ಮಾಡಿ ಹಾಕ್ರಿ.
ಹಂಗಂತ ಇವಾಗೆಲ್ಲ ಒಂಚೂರು ಮನೆ ಇಲ್ಲಿ ಒಂದ್ ಸ್ವಲ್ಪ ಕೋಪ, ನಾವೇನು ಬದುಕು ಬಾಳ ಮಾಡಲ್ಲ, ಎಲ್ಲ ಅವ್ರು ಮಾಡೋದಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಅವ್ರು ಹೇಳ್ದ ಅವ್ರ ಅವ್ರು ಹೇಳ್ದಂಗೆ ಕೇಳ್ಬೇಕು ಸ್ವಾಮಿ ಅಷ್ಟೇ.
ಅಲ್ಲ, ನೀವು ಸಹ ಟಿಕ್ ಟಾಕ್ ಮಾಡಿ ಅವ್ರ ಜೊತೆಗೆ.
ಹಂಗಂದ್ರೆ
ಅದೇ ಅವ್ರ ಜೊತೆ ಸೇರ್ಕೊಂಡು ನೀವಿಬ್ರು ಡ್ಯಾನ್ಸ್ ಮಾಡೋದು.
ಏ ಹಂಗಂದ್ರೆ ಚಾಪೆ ಆಚೆ ಬರ್ತದ ಇದು. ನಿಮಗೆ ಗೊತ್ತಿಲ್ರ ನಮ್ ಬಗ್ಗೆ ಒಂದ್ ಸ್ವಲ್ಪ ನಾವು ಇಲ್ಲಿ ಮನೆಗೆ ಮಕ್ಳು ಮರಿ ದೊಡ್ಡವು ಹಂಗೆಲ್ಲ ಹೇಳಕ್ ಆಗಲ್ಲ.
ಅಲ್ಲ ಸರ್, ಡ್ಯಾನ್ಸ್ ಮಾಡೋದಕ್ಕೇನು ಸರ್?
ನಿಮ್ಗೆ ಹೇಳಕ್ ಆಗಲ್ಲ. ನಿಮ್ ನಿಮ್ಮಂಗೆ ನಿಮ್ಮಂಗೆ ಯಾವ್ದು ಏನೋ ಒಂದ್ ಸ್ವಲ್ಪ ಶ್ರೀಮಂತ ಹಂಗೆ ಹಿಂಗೆ ಕಾರು ಪಾರಾಗ ಓಡಾಡಿ ನಾವೇನೋ ಗೌರ್ಮೆಂಟ್ ಕೆಲಸದಾಗೆ ಪಲಸದಾಗೆ ಇದ್ದು ಐತಿ ಎಂತದೋ ಇದನ್ನ ಟಿಕ್ ಮಾಟ್ ಮಾಡ್ತೀವಿ, ಡ್ಯಾನ್ಸ್ ಮಾಡುವ ಮಾಡ್ತಿಲ್ವ ಹಂಗೆ ಹಿಂಗೆ ಅಂತ ಅನ್ಬೋದು.
ಅದೇ ಸುಹ ಏ ಹೋಗ್ರಮ್ಮ, ಆಯ್ತಮ್ಮ.
ಯಾವ ನಾವ್ ಹಂಗೇನ ಅನ್ಎಜುಕೇಶನ್ ಮಾಡ್ಯಾರವ್ರು ಅಷ್ಟು ಓದಿಲ್ಲ, ಹಂಗೇನ ಮಾಡ್ದು ಅಂತಂದ್ರೆ ಯಾವತ್ತವ್ ನಮ್ಮ ಹಂಗೆ ಹಿಂಗೆ ಅಂತ ಸುಮ್ನೆ ಖ್ಯಾತೆಗಳು ಆಗ್ತಾವ ಸ್ವಾಮಿ.
ಟ್ಯೂಷನ್ಗೆ ಹೊಲ್ಟವ್ರು ಹುಡುಗರು ಬಾಯ್ ಹೇಳ್ತಾರೆ ನೋಡಿ, ಸುಹಾಸಿನಿ ಅವರೆಲ್ಲ ಟ್ಯೂಷನ್ಗೆ ಹೊಲ್ಟವ್ರೆ. ಬಾಯ್ ಹೇಳ್ರಿ ಅಂಕಲ್.
Hello uncle, bye.
ಬಾಯಮ್ಮ, ಒಳ್ಳೇದಮ್ಮ, ಒಳ್ಳೇದು. ಚೆನ್ನಾಗಿ ಓದಿ ಅಮ್ಮ, ಚೆನ್ನಾಗಿ ಓದಿ ಅಮ್ಮ.
ಮಕ್ಕಳೆಲ್ಲ ಟ್ಯೂಷನ್ಗೆ ಹೋದ್ರು, ಒಬ್ಬನೇ ಇದ್ದೀನಿ.
ಹಾ ಹಾ
ಮತ್ತೆ ನಿಮ್ ಮುಂದೆ ಏನು ಸಮಾಚಾರ?
ಏನಿಲ್ಲ ಸ್ವಾಮಿ, ನಮ್ಮ ಮಕ್ಕಳು ಒಬ್ಬ ಬಿ ಕಾಮ್ ಫೈನಲ್ ಈ ಸಲ ಎಕ್ಸಾಮ್ ಬರೀತಾ ಇದ್ದಾರೆ.
ಹಾಂ
ಮಗರೊಬ್ರು ಎಚ್ ಎಲ್ಗೆ ಹೋಗ್ತಾರೆ.
ಹಾಂ
ಎಚ್ ಎಲ್ ಅಂದ್ರೆ ಏನು ಗೌರ್ಮೆಂಟ್ ಅಲ್ಲ, ಇದು ಇದು ಪ್ರೈವೇಟ್ ಟ್ರೈನಿಂಗ್, ಒಂದ್ ವರ್ಷ ಟ್ರೈನಿಂಗ್ ಏನೋ ಕೊಡ್ತಾರೆ, ಆಮೇಲೆ ಅಪಾಯಿಂಟ್ ಕೊಡ್ತಾರೆ ಅಂತಲ್ಲ.
ಮಗನಿಗೆ ಮದುವೆ ಮಾಡಿದ್ದೀರಾ?
ಏನಿಲ್ಲ, ಮದ್ವೆ ಪದ್ವೆ ಏನಿಲ್ಲ. ಈಗಿನ ಕಾಲದಾಗ ಹುಡುಗರು ನೋಡಿದ್ರಲ್ಲ,
ಏನು
ಅದು ಸ್ವಂತ ಅವರ ಅಕ್ಕ ಅತ್ತೆಯರ ನಮ್ಮ ಹೆಂಗಸರ ಅಣ್ಣರ ಮಗಳು ಅಂತ ಒಪ್ಕೊಂಡಿದ್ದಾರೆ. ಏನೋ ಅವ್ರವ್ರು ಹಣೆ ಬರ, ಏನ್ ಮಾಡಕ್ಕಾಗತ್ತೆ.
ಏನು ಮಾಡೋಕ್ಕಾಗಲ್ಲ, ಅದು ಬಿಡಿ. ನೀವು ಮದುವೆಗೆ ಬಂದಿರೋ ಮಕ್ಕಳು ಮಡಿಕೊಂಡು ಆ ಥರ ಯಾರ್ಯಾರನ್ನ ಮಡಿಕೊಂಡು ಓಡಾಡೋದು ತಪ್ಪಲ್ವಾ?
ಹಾ
ಅದು
ಹಾ
ಸಮಾಜಕ್ಕೆ ಅದು ತಪ್ಪು ಕಲ್ಪನೆ ಹೋಗುತ್ತೆ.
ಏನ್ ಹೇಳಿ?
ಅಲ್ಲ, ನೀವು ಮಕ್ಕಳು ಮದುವೆಗೆ ಬಂದಿರೋ ಮಕ್ಕಳು ಮಡಿಕೊಂಡು ನೀವೇ ಅವ್ರು ಯಾರೋ ಲಲಿತಾ ಅನ್ನೋರನ್ನ ಸಂಬಂಧ ಮಾಡಿಕೊಂಡಿದ್ದಾರಂತಲ್ಲ, ಅದೆಲ್ಲ ತಪ್ಪು ಕಲ್ಪನೆ ಹೋಗಲ್ಲ ಸಮಾಜಕ್ಕೆ, ಮಕ್ಕಳಿಗೆಲ್ಲ ದುಷ್ಪರಿಣಾಮ ಬೀಳುತ್ತೆ ಮಕ್ಕಳ ಮೇಲೆ.
ಹಾ ನಿಮ್ಮ ನಿಮ್ಮ ತುಲ್ ಕಲ್ಪನೆ ಇವನೇ ಅವನು ಇವರು ತುಲ್ನಾಕಿ ಎಲ್ಲ.
ನರಸಿಂಹಣ್ಣ, ಒಂದ್ ಬಕೆಟ್ ತಗೊಂಬತ್ತೀಯಾ?
ಹೇಳಿ ಅಣ್ಣ.
ಯಾಕೆ?
ಮರಿ ಕುಯ್ತಾ ಇದ್ದೀವಿ.
ಹಾ.
ಆ, ಬಾಯಲ್ಲಿ ರಕ್ತ ಹಿಡಿಬೇಕು.
ಬರಕಾಲ ಸ್ವಾಮಿ, ಕನ್ನಡಕ ಎಲ್ಲ ಇಟ್ಬಿಟ್ಟಿದೀನಿ, ಮರ್ತು ಬಿಟ್ಟಿದೀನಿ ಎಲ್ಲ ಇಂಥದವ ಅನ್ನೋದು ಜ್ಞಾಪಕ ಬರ್ತಾ ಇಲ್ಲ.
ಹಾ.
ಆ, ಬರಕಾಲ ನಮ್ಗೆ ಎರಡ್ ಕೆಜಿ ಕೊಡಿ ಸಾಕಷ್ಟೇ.
ಎಷ್ಟ್ ಕೆಜಿ ನಿಮ್ಗೆ?
ಕೋ- ಕೋ- ಆ, ಕೋಳಿ ಬೇರೆ ತಗೊಂಡಿದೀವಿ.
ಎಷ್ಟ್ ತಗೊಂಡಿದೆ ಕೋಳಿ?
ಹ್ಮ್ ಕೋಳಿನ ಎಷ್ಟು ಅಂತಾರೆ, ಒಂದೇ ತಗೊಂಡ್ರದ್ದು ಬ ಕುಯ್ಯಕ್ಕೆ ಭಗವಂತನಿಗೆ.
ಮಟನ್ ಎಷ್ಟು ಕೆಜಿ ಬೇಕು?
ಎರಡು ಕೆಜಿ ಸಾಕು.
ಎಂಟ್ನೂರು ರೂಪಾಯಿ ಕೆಜಿ ಆಮೇಲೆ.
ಇಲ್ಲ ಇಲ್ಲ, ಆರ್ನೂರ ಆರ್ನೂರ ಐವತ್ತು ರೂಪಾಯಿ ಹೇಳವ್ರೆ.
ಹ್ಮ್.
ಆ, ಕೋ- ಆ, ಕೇಳಿ ನಿಮ್ ಮಗನ್ ಬೇಕಾರೆ.
ಇದೆ. ಯೋ ಬೇಕಾದ್ ತಗೋ.
ನನ್ ಮಗ ನಾವ್ ಕುಡ್ದಾಗ ಯಾರನ್ನ ಕೊಡ್ಸಿರ್ ಸಾಕು ಅಂತ ಇರುವೆ. ನನ್ ಮಗ ಕುಡಿದ್ರು ಬರೇ ಎಲ್ಲ ನೀವು ಕೊಡ್ಲೇ ಬೇಡ, ಗುಂಜೊಂದು ಹೋಗು.
ಹಾ.